Guys, welcome back to my YouTube channel. ನನ್ನ ಸಂಡೇ ವ್ಲಾಗು, ಭಾನುವಾರ. ಸೊ ರಜೆ ದಿನ, ಆಫೀಸ್ ವರ್ಕ್ ಏನಿರಲಿಲ್ಲ. ಸೊ ಹಾಗಾಗಿ ಯೂಶಲಿ ನಾವು ಆ, ಪ್ರತಿ ಭಾನುವಾರ ಮಾರ್ನಿಂಗು ಒನ್ ಅವರ್ ಟೈಮಿಂಗ್ಸಲ್ಲಿ ಅಮ್ಮನ ಮನೆಗೆ ಹೊರಡು ಬರ್ತೀವಿ. ಸೊ ಹಾಗಾಗಿ ಹೊರಡೋಣ ಅಂತೇಳಿ ಈ ಸಲ ನನ್ನ ಮಗಳು ಕೂಡ ನಾನು ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಅವಳು ಕರ್ಕೊಂಡು ಹೊರಡೋಣ ಅಂತೇಳಿ ಹೊರಟೆ. ಸೊ ಮಾರ್ನಿಂಗೇನೆ ಪೂರ್ತಿ ರೋಡೆಲ್ಲ ಕ್ಲೀನ್ ಮಾಡಿ ಕೆಲವು ಕಡೆ ಬೆಂಕಿ ಹಚ್ಚಿದ್ದಾರೆ, ಅದಂತೂ ಫುಲ್ ಹೊಗೆ ಇದೆ. ಯಾಕೆಂದರೆ ಇವಾಗ ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಏನಲ್ಲ ತುಂಬಾ ಬಿಸಿಲಿದೆ. ಸೊ ತುಂಬಾ ಎಲೆಗಳೆಲ್ಲ ಕೆಳಗಡೆ ಉದುರಿರುತ್ತೆ. ಉದುರೆಲ್ಲ ಉದುರಿರೋ ಎಲೆಗಳೆಲ್ಲ ಏನಾಗಿದೆ, ಚೆನ್ನಾಗಿ ಒಣಗಿ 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 ಒಂದು ಸೈಡಲ್ಲಿ ನಿಂತಿರುತ್ತೆ. ಸೊ ಹಾಗಾಗಿ ಈಗ ಪ್ರತಿದಿನ ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಆದರೂ ಈ ಥರ ಮಾಡಿದ್ರೆ ರೋಡು ಕ್ಲೀನಾಗಿರುತ್ತೆ. ಮಾಡ್ತಿರೋದು ಒಳ್ಳೇದೇ. ಇಲ್ಲಾಂದರೆ ನಾವು ಈ ಥರ ವೆಹಿಕಲ್ಸಲ್ಲೆಲ್ಲ ಓಡಾಡಬೇಕಾದ್ರೆ ಗಾಳಿಗೆ ಅದು ಮುಖಕ್ಕೆ ಹೊಡೆಯುತ್ತೆ. ನನಗೆ ಸುಮಾರು ಸಲ ಈ ಥರ ಆಗಿದೆ. ಸೊ ಒಳ್ಳೆಯದೇ. ಇನ್ನು ಅಲ್ಲಿಂದ ಅಮ್ಮನ ಮನೆ ಇರೋದು ಟಿ ಕೆ ಲೇಔಟು ಹತ್ರನೇ, ತುಂಬ ಏನು ದೂರ ಇಲ್ಲ. ಸೊ ಹಾಗಾಗಿ ಬರ್ತಾ ಇದ್ದೀವಿ. ಇನ್ನು ಇಲ್ಲಿ ಇದು ಬಂದು ಬಿಸಿಲು ಮಾರಮ್ಮನ ಟೆಂಪಲ್ಲು. ನೆಕ್ಸ್ಟು ಫಸ್ಟು ಶಿವರಾತ್ರಿಗಿಂತ ಮುಂಚೆ ಇಲ್ಲಿ ಮಾರಮ್ಮನ ದೇವಸ್ಥಾನ ಏನಿದೆ ಇಲ್ಲಿ ಪೂಜೆ ನಡೆಯುತ್ತೆ. ಫಸ್ಟ್ ಸ್ಟಾರ್ಟ್ ಆಗೋದು ಇಲ್ಲಿಂದನೇ, ನಮಗೆ ಗೊತ್ತಿರೋ ಹಂಗೆ ಈ ಸರೌಂಡಿಂಗಲ್ಲಿ. ಇದಾದಮೇಲೆ ನೆಕ್ಸ್ಟು ಎಲ್ಲ ಕಡೆ ಸ್ಟಾರ್ಟ್ ಆಗುತ್ತೆ. ನಮ್ಮನ ಮನೆಗೆ ಬಂದೆ, ಅಮ್ಮ ಬಿಸಿ ಬಿಸಿ ಟೀ ಮಾಡಿಕೊಟ್ರು, ಅದ್ರ ಜೊತೆಗೆ ಬಿಸ್ಕೆಟು ಬ್ರೆಡ್ಡು ಎಲ್ಲ ಅಲ್ಲೇ ಆಯಿತು. ಇನ್ನು ಬಿಸಿ ಬಿಸಿ ಕಾಫಿ ಕುಟ್ಕೊಂಡು ಸೊ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಮಾತಾಡಿಕೊಂಡು, ಇನ್ನು ನನ್ನ ಮಗಳೂ ಬಂದಿದ್ಲು, ಅವಳು ಅದು ಇದು ಅಂತೆಲ್ಲ ಕೇಳ್ತಾ ಇದ್ಲು. ಇನ್ನೆಲ್ಲ ಮಾತಾಡಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಡ್ತಾ ಇದೆ. ಸೊ ಗಿಡಗಳು ನೋಡಿ ಅಮ್ಮನ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ. ವೀಳ್ಯದೆಲೆ ಗಿಡ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ವೀಳ್ಯದೆಲೆ ಗಿಡ ಎಲ್ಲರ ಕೈಲೂ ಇಷ್ಟು ಚೆನ್ನಾಗಿ ಬರೋದಿಲ್ಲ, ಬಟ್ ಅಮ್ಮನ ಕೈಲಿ ತುಂಬಾ ಚೆನ್ನಾಗಿ ಬಂದಿದೆ. ಎರಡು ಮೂರು ಕಡ್ಡಿಗಳು ಅಂದರೆ ಕಿತ್ತಿ ಕಿತ್ತಿ ಒಂದು ಗಿಡದಿಂದ ಎರಡು ಮೂರು ಕಡ್ಡಿನ ಕಿತ್ತಾಕಿದ್ದಾರೆ, ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನು ಆಲೋವೆರಾ ಅಂತೂ ಒಂದು ಗಿಡ ಹಾಕಿರೋದ್ರಿಂದ ತುಂಬಾ ಸಸಿಗಳು ಬಿಟ್ಟಿದೆ. ಇನ್ನು ಇದು ಒಂದು ದಾಸವಾಳ ಗಿಡ, ಒಂದು ಅಟ್ಲೀಸ್ಟ್ ಕಡಿಮೆ ಅಂದರೂ ಹತ್ತರಿಂದ ಹನ್ನೆರಡು ಹೂವು ಬಿಡುತ್ತೆ ಡೈಲಿ. ಇನ್ನು ಅದ್ರ ಜೊತೆಗೆ ಕುಂಬಳದ್ದು ಬಳ್ಳಿ ಕೂಡ ಪೂರ್ತಿ ಹಬ್ಕೊಂಡಿದೆ, ಹೂಗಳೆಲ್ಲ ಚೆನ್ನಾಗಿ ಬಿಟ್ಟಿದೆ. ಆ್ಯಕ್ಚುಲಿ ಹೂವಿನಲ್ಲಿ ಬಜ್ಜಿ ಮಾಡ್ಕೊಂಡು ತಿಂತಾರೆ, ಅದು ಸಖತ್ತಾಗಿರುತ್ತೆ ಅಂಥೇಳಿ. ಇನ್ನು ಅಲ್ಲಿಂದ ನಾನು ಬರ್ಬೇಕಾದ್ರೆ ಆಲೋವೆರಾ ಚೆನ್ನಾಗಿತ್ತು ಅಂತೇಳಿ ಒಂದು ಆಲೋವೆರಾ ಕಿತ್ಕೊಂಡು ಬಂದೆ. ಇನ್ನು ಬರಬೇಕಾದ್ರೆ ನನ್ನ ಮಗಳು ಸಂಡೇ ಆದ್ದರಿಂದ ಸೊ ಮಹಾಲಕ್ಷ್ಮಿ ಸ್ವೀಟ್ ಎದುರುಗಡೆ ಇರುವಂತಹ ಮೈಸೂರು ನಾಟಿ ಸ್ಟೈಲಲ್ಲಿ ಸೂಪ್ ಬೇಕು ಅಂತ ಕೇಳಿದ್ಲು. ಸೂಪ್ ಕುಡಿತಾ ಇದ್ವಿ. ತುಂಬ ಜನ ಅದೇ ಥರ ಸೂಪ್ ತೊಗೊಳೋದಕ್ಕೆ ಅಂತಲೇ ಬಂದರು. ಇಲ್ಲಂತೂ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ತುಂಬಾ ಜನ ಬರ್ತಾನೆ ಇರ್ತಾರೆ. ಸೊ ಅರ್ಲಿ ಮಾರ್ನಿಂಗೇ ತುಂಬ ಜನ ತಿಂಡಿ ಕೂಡ ತಿಂತಾಯಿದ್ರು. ಇವತ್ತು ಸಂಡೇ ತುಂಬ ಜನ ಪೊಲೀಸ್ನವರೇ ಇದ್ದಾರೆ, ಅಂದರೆ ಟ್ರಾಫಿಕ್ಗೆ ಪೊಲೀಸ್ ಸಂಬಂಧಪಟ್ಟವರು ತುಂಬ ಜನ ಇದ್ದಾರೆ. ಇನ್ನು ಕೆಲವರು ಸೂಪ್ನ ಪಾರ್ಸಲ್ ಕೂಡ ತೊಗೊಂಡೋಗ್ತಾಯಿದ್ರು. ಮಕ್ಕಳಿಗೆ ಎಲ್ಲ ತುಂಬ ಒಳ್ಳೆಯದು, ಯಾಕೆಂದರೆ ಬಿಸಿ ಬಿಸಿ ಸೂಪ್ ಚೆನ್ನಾಗಿರುತ್ತೆ. ನೋಡಿ, ಇದು ಸೂಪು, ಕಾಲು ಸೂಪು.
ಸಖತ್ತಾಗಿರುತ್ತೆ. ನನ್ನ ಮಗಳು ತಲೆ ಕಾಲು ಅವೆಲ್ಲ ಏನು ತಿನ್ನೋದಿಲ್ಲ, ಸೂಪ್ ಮಾತ್ರ ಚೆನ್ನಾಗಿ ಕುಡಿತಾಳೆ. ಸೊ ಇಲ್ಲಿ ಬಂದವರು ಎಲ್ಲರೂ ಮಿಸ್ ಮಾಡದೆ ಸೂಪ್ನ ಕುಡಿತಾಯಿದ್ರು. ಇದ್ರ ಪಕ್ಕದಲ್ಲೇ ಒಂದು ಅಂದರೆ ಒಂದು ಇಪ್ಪತ್ತು ಹೆಜ್ಜೆ ಬಿಟ್ಟು ನೋಡೋದಾದ್ರೆ ಪಾವನಿ ಮಿಸ್ ಕೂಡ ಇದೆ, ಅಲ್ಲೂ ಕೂಡ ಸೂಪ್ ಸಿಗುತ್ತೆ. ಬಟ್ ಅಲ್ಲಿ ಡಿಫ್ರೆಂಟಾಗಿರುತ್ತೆ, ಇಲ್ಲಿ ಡಿಫ್ರೆಂಟಾಗಿರುತ್ತೆ. ಸೊ ಎರಡೂ ಟೇಸ್ಟು ಚೆನ್ನಾಗಿರುತ್ತೆ, ಬಟ್ ನೋಡೋದಕ್ಕೆ ಡಿಫ್ರೆಂಟಾಗಿರುತ್ತೆ. ಟೇಸ್ಟು ಅಲ್ಲೇ ಬೇರೆ ಥರ ಇರುತ್ತೆ, ಇಲ್ಲೇ ಬೇರೆ ಥರ ಇರುತ್ತೆ. ಒಟ್ಟಿನಲ್ಲಿ ಎರಡೂ ಕಡೆ ಚೆನ್ನಾಗಿ ಸಿಗುತ್ತೆ. ಸಂಡೇ ಆದ್ದರಿಂದ ಅಂತೂ ಇವತ್ತು ಎಲ್ಲೆಲ್ಲಿ ನಾನ್ ವೆಜ್ ಹೋಟ್ಲುಗಳಿದೆ ಎಲ್ಲ ಕಡೆ ಪೂರ್ತಿ ರಶ್ಶೇನೆ. ಇದು ಮಹಾಲಕ್ಷ್ಮಿ ಸ್ವೀಟ್ ಎದುರುಗಡೆನೇ ಇರೋದು. ಇದು ತುಂಬ ಏನು ವರ್ಷ ಆಗಿಲ್ಲ, ಪಾವನಿ ಮೆಸ್ಸು ತುಂಬ ಹಳೆಯದು, ಇದು ಹೊಸ್ತೇನೆ. ಇನ್ನು ಇವೆರಡು ಮೀಟ್ರ್ ಇಲ್ಲಿ ಹತ್ರದಲ್ಲಿ ತೇಗು ಮೆಸ್ ಇದೆ, ಅಲ್ಲೂ ತುಂಬಾ ಫೇಮಸ್ಸು ಕಾಲು ಸೂಪು. ಫಸ್ಟೆಲ್ಲ ಅಲ್ಲೇ ತೊಗೋತಾ ಇದ್ದಿದ್ದು. ಇನ್ನು ನಾನು ಮನೆಗೆ ಬರ್ಬೇಕಾದ್ರೆ ನನ್ನ ಮಗಳು ಗೀ ರೈಸು ಚಿಕನ್ ಚಾಪ್ಸ್ ಕೇಳಿದ್ಲು. ಸೊ ಮನೆಯಲ್ಲೇ ಚಪಾತಿ, ಹಾಗಾಗಿ ಬೇಡ ಅಂತ ಬಂದೆ. ಇನ್ನು ಚಪಾತಿಗೆ ನಂಚ್ಕೊಳ್ಳೋದಕ್ಕೆ ಅಂತೇಳಿ ಎಗ್ ಬುರ್ಜಿ ಮಾಡಿದೆ, ಮತ್ತು ಸೌತೆಕಾಯಿ ಇತ್ತು. So Sunday special chapati, egg bhurji, ಸೌತೆಕಾಯಿ. ನುಗ್ಗೆ ಸೊಪ್ಪು ಇದ್ದರೆ ಚೆನ್ನಾಗಿರುತ್ತೆ, ಬಟ್ ನುಗ್ಗೆ ಸೊಪ್ಪು ಸಿಗಲಿಲ್ಲ, ಹಾಗಾಗಿ ಹಾಗೆ ಪ್ಲೈನಾಗಿ ಮಾಡಿಕೊಟ್ಟೆ. ಇನ್ನು ರಾತ್ರಿ ಎಲ್ಲ ಡ್ರೈ ಫ್ರೂಟ್ಸ್ನು ನೆನೆಸಿದ್ದೆ, ಚೆನ್ನಾಗಿ ನೆಂದಿದೆ. ಹಾಲು ಜೊತೆ ಕೂಡ ನೆನೆಸ್ಬೋದು, ಇಲ್ಲ ನೀರಾಕಿ ಕೂಡ ನೆನೆಸ್ಬೋದು. ಹಾಲು ಜೊತೆ ಹಾಕಿದ್ರು ಚೆನ್ನಾಗಿರುತ್ತೆ, ಏನಿಲ್ಲ. ಇನ್ನು ಬರೀ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಫಸ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನು ಸ್ವಲ್ಪ ತಣ್ಣಗಿರೋ ಹಾಲು, ಅಂದರೆ ಫ್ರಿಜ್ಜಲ್ಲಿಟ್ಟಿರುವಂಥ ಹಾಲನ್ನ ಹಾಕ್ಕೊಂಡು ಆಮೇಲೆ ನಾವು ಮತ್ತೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೋಡಿ ಇಷ್ಟು ಪೇಸ್ಟ್ ಆಗಿದೆ. ಇನ್ನು ಕೋಲ್ಡ್ ಹಾಲು ಹಾಕುತ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಏಲಕ್ಕಿ ಪುಡಿ ಪ್ಲಸ್ ಸ್ವಲ್ಪ ಜೇನುತುಪ್ಪ, ಒಂದೆರಡು ಮೂರು ಸ್ಪೂನಷ್ಟು ಜೇನುತುಪ್ಪ ಇದ್ದರೆ ಇನ್ನೂ ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ಸ್ವೀಟ್ಸ್ ಇರೋದ್ರಿಂದ ಶುಗರ್ ಏನು ಅವಶ್ಯಕತೆ ಇಲ್ಲ. ಬೇಕು ಅಂದರೆ ಒಂದು ನಾವು ತೆಳ್ಳಗೆ ಕುಡಿತೀವಿ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಶುಗರ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಒಳ್ಳೆ fresh dry fruits milk shake ready ಆಯಿತು, ಕುಡಿದ್ವಿ. ಇನ್ನು ಸಂಡೇ ಸ್ಪೆಷಲ್ಲು ಮನೆಯಲ್ಲೇ ಚಿಕನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಗ್ರೀನ್ ಚಿಕನ್ ಬೇಕು ಅಂತ ಕೇಳಿದ್ರು, ಹಾಗಾಗಿ ಗ್ರೀನ್ ಚಿಕನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಮೆಣಸು ಇಷ್ಟಿದ್ರೆ ಸಾಕು. ಇದ್ರ ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪಿದ್ರೂ ಚೆನ್ನಾಗಿರುತ್ತೆ. ಇನ್ನು ಮೊದಲಿಗೆ ಚಿಕನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನನ್ನ ಮಗಳು ಲೆಗ್ ಪೀಸ್ ಹಾಗೆ ಇರಬೇಕು ಅಂತ ಕೇಳಿದ್ಲು, ಸೊ ಹಾಗಾಗಿ ಲೆಗ್ ಪೀಸ್ ಅದು ಒಂದೇ ಒಂದನ್ನು ಹಾಗೆ ಬಿಟ್ಟಿದ್ದೀನಿ. ಇನ್ನು ಅದ್ರ ಜೊತೆಗೆ ಅದು ನೀರು ಸುಂಡ್ಬೇಕಾದ್ರೆ ಸ್ವಲ್ಪ ಪೆಪ್ಪರು, ಅರಿಶಿನ, ಒಂದೆರಡು ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದರೆ ಅದು ಇದರಲ್ಲೇ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತೇಳಿ. ಇದು ಪೂರ್ತಿ ನೀರು ಸುಂಡೋಗೋರು ಅಂತ ಬಿಟ್ಟರೆ ಚೆನ್ನಾಗಿರುತ್ತೆ. ನೀರು ಸುಂಡಿಸಿ ಅದಾದಮೇಲೆ ಮಸಾಲೆ ಹಾಕಿದ್ರೆ ಮಸಾಲೆ ಏನು ಕೂಡ ಚೆನ್ನಾಗಿ ಬೇಯುತ್ತೆ, ಪ್ಲಸ್ ಇದು ಕೂಡ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ ಅಂಥೇಳಿ. ನೋಡಿ, ಲೆಗ್ ಪೀಸ್ ಅವಳು ಬೇಕು ಅಂತ ಕೇಳಿದ್ಲು. ಸೊ ಹಾಗಾಗಿ ಅದು ಒಂದೇ ಒಂದು ಲೆಗ್ ಪೀಸ್ನ ಹಾಗೆ ಬಿಟ್ಟಿದ್ದೀನಿ. ಏಕೆಂದರೆ ಅವಳು ಮಾರ್ನಿಂಗ್ ನಾನು ಸೂಪ್ ಕುಡಿಯೋಕ್ಕೆ ಕರ್ಕೊಂಡು ಹೋದಾಗ್ಲೇ ಅವಳು ಲೆಗ್ ಪೀಸ್ ಕೇಳ್ತಾಯಿದ್ಲು. ಅಲ್ಲಿ ತೊಗೊಳ್ಳಿಲ್ಲ ಅಂಥೇಳಿ ಇಲ್ಲಿ ಮಾಡಿಕೊಡಿ ಅಂತ ನನ್ನನ್ನು ಇಟ್ಕೊಂಡ್ಲು. ಸರಿ ಅಂತೇಳಿ ಅವಳಿಗೆ ಮಾಡಿಕೊಡ್ತಾಯಿದ್ದೀನಿ. ಇನ್ನು ನೀರು ಸುಂಡಾಗಿದೆ. ಸೊ ಚಿಕನಲ್ಲೂ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ, ಹಾಗಾಗಿ ನೋಡಿಕೊಂಡು ನಾನು ಸ್ವಲ್ಪನೇ ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಫುಲ್ಲು ಅದು ಎಣ್ಣೆಲೇ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಈಗ ಕೊಟ್ಟರೆ ಚಿಕ್ಕ ಚಿಕ್ಕ ಮಕ್ಳಿಗೆ ಇದರಲ್ಲಿ ಹಿಂಗೆ ತಿನ್ಕೋತಾರೆ, ಇದಕ್ಕೆ ಇನ್ನೇನು ಬೇಡ. ಯಾಕೆಂದರೆ ಪೆಪ್ಪರ್ ಹಾಕಿದ್ದೀನಿ, ಸಾಲ್ಟ್ ಇದೆ, ಸೊ ಎಣ್ಣೆಲಿ ಚೆನ್ನಾಗಿ ಬೆಂದಿದೆ. ಹೀಗೆ ಹಾಕ್ಕೊಟ್ರೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿನ್ಕೋತಾರೆ. ಇನ್ನು ಮಸಾಲೆ ನಾನೇನೇನು ತೋರಿಸಿದ್ದೆ ಎಲ್ಲ ಮಸಾಲೆನೂ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ಇನ್ನೇನು ಆ್ಯಡ್ ಮಾಡೋದು ಬೇಡ. ಯಾಕಂದರೆ ಗ್ರೀನ್ ಚಾಪ್ಸ್ಗೆ ಗ್ರೀನಿಶ್ ಆಗಿರಬೇಕು ಅಂದರೆ ಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನನೇ ಮೇನು. ಪುದೀನ ಸೊಪ್ಪು ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ಬರೀ ಮೆಣ್ಸಿಕಾಯಿ ಮತ್ತು ಆ ಕೊತ್ತಂಬರಿಯಲ್ಲೇ ಎಷ್ಟು ಗ್ರೀನಾಗಿ ಬಂದಿದೆ. ಇನ್ನು ಇದಕ್ಕೆ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಚೆನ್ನಾಗಿ ಅದು ಬೇಯೋದಕ್ಕೆ ಬಿಡಬೇಕು. ಅಂದರೆ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನು ಅಷ್ಟರಲ್ಲಿ ಅನ್ನ ಮಾಡ್ಕೊಳ್ಳೋಣ ಅಂತೇಳಿ ಬಿಸಿ ಬಿಸಿ ಅನ್ನಕ್ಕೂ ಇಟ್ಟಿದ್ದೀನಿ. ಇನ್ನು ಮುದ್ದೆ ಕೇಳಿದ್ರೆ ಆಮೇಲೆ ಬೇಕಾದ್ರೆ ಮುದ್ದೆ ಮಾಡ್ಬೋದು ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ, ಫುಲ್ಲು ಗ್ರೀನಿಶ್ ಆಗಿದೆ. ಇನ್ನು ಇದಕ್ಕೆ ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಮತ್ತು ಒಂದು ಚಿಕನ್ ಪೌಡ್ರು ಬೇಕಾದ್ರೆ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಅದು ಸ್ವಲ್ಪ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇನ್ನು ಚಿಕನ್ ಚಾಪ್ಸು ಅಂದರೆ ಮುದ್ದೆ ಬೇಕು ಅಂತ ಕೇಳಿದ್ರು. ಸರಿ ಆಯಿತು ಮುದ್ದೆ ಮಾಡೋಣ ಅಂತೇಳಿ ಚಿಕ್ಕ ಚಿಕ್ಕದಾಗಿ ನನಗೆ, ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆ ಅಂತೇಳಿ ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಚಾಪ್ಸು ಒಳ್ಳೆ ಕಾಂಬಿನೇಷನ್ನು. ಯಾವುದೇ ನಾನ್ ವೆಜ್ಗಾದ್ರೂ ಆ ಮುದ್ದೆ ಇದ್ದರೆ ತುಂಬ ಒಳ್ಳೆ ಕಾಂಬಿನೇಷನ್ನು. ನೋಡಿ, ಬಿಸಿ ಬಿಸಿ ಮುದ್ದೆ ಚಾಪ್ಸು ಒಳ್ಳೆ ಕಾಂಬಿನೇಷನ್ನು. ಒಳ್ಳೆ ಊಟ ಆಯಿತು, ಆರಾಮಾಗಿ ನಿದ್ದೆ ಮಾಡೋಣ ಅಂತೇಳಿ ಫುಲ್ ಮಲ್ಕೊಂಡಿದ್ದೆ. ಇನ್ನು ಸಂಜೆಗೆ ಗೋಧಿ ಮಿಲ್ ಮಾಡಿಸ್ಕೊಂಬರೋಣ ಅಂತೇಳಿ ಬಂದೆ. ಇವತ್ತು ಸಂಡೇ ರಜಾ ಇರುತ್ತೆ ಅಂದ್ಕೊಂಡೆ, ಬಟ್ ಸಂಡೇ ಇವರಿಗೆ ತುಂಬ ಜನ ಬರ್ತಾರಂತೆ. ಸೊ ಹಾಗಾಗಿ ಇವರು ಇರಲಿ ಅಂತೇಳಿ ಓಪನ್ ಮಾಡಿದ್ದಾರೆ. ಯಾವುದಕ್ಕೂ ಇರಲಿ ಅಂತ ನಾನು ಇವರಿಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಮಿಲ್ಗೆ ಅಂತೇಳಿ ಬಂದೆ. ಯಾಕೆಂದರೆ ಇವಾಗ ಮಾರಿ ಹಬ್ಬದ ಸೀಸನ್ನು. ಸೊ ತುಂಬ ಜನ ಈ ಖಾರದ ಪುಡಿ ಬಿಡಿಸೋರೆಲ್ಲ ತುಂಬ ಜನ ಬರ್ತಾರಂತೆ. ಸೊ ಹಾಗಾಗಿ ಅವರು ಇವತ್ತು ಕೂಡ ಓಪನ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ತುಂಬ ಜನ ಅಲ್ಲಿ ಖಾರದ ಪುಡಿ ಮಾಡಿಸೋರು ಕೂಡ ಮಾಡಿಸ್ಕೊಂಡು ಹೋಗಿದ್ದಾರೆ. ಇನ್ನು ರಾಗಿ ಮಾಡೋರು ಮಾಡಿಸ್ತಾ ಇದ್ದಾರೆ. ಈ ನಮ್ಮದು ಗೋಧಿ. ಸೊ ಪ್ರತಿ ಒಂದು ಐಟಮ್ಸ್ನೂ ಅವರೇ ತೂಕ ಹಾಕಿ ಎಷ್ಟು ಕೆ ಜಿ ಇದೆ ಅಂತ ನೋಡಿ ಅದಾದಮೇಲೆ ಅವರು ಮಿಲ್ ಮಾಡಿಕೊಡೋದು. ಯಾಕೆಂದರೆ ಎಲ್ಲರೂ ಕರೆಕ್ಟಾಗಿ ಇಷ್ಟು ಕೆ ಜಿ ತಂದಿದ್ದೀವಿ ಅಂತ ಹೇಳೋದಿಲ್ಲ. ಸೊ ಹಾಗಾಗಿ ಅವರೇ ತೂಕ ಮಾಡಿ ತೋರಿಸಿ ಅದ್ರ ತಕ್ಕಂಗೆ ದುಡ್ಡು ಇಸ್ಕೋತಾರೆ. ಇನ್ನು ಇವ್ರು ನೋಡಿ, ರಾಗಿ ಜೊತೆಗೆ ಸೋಯಾಬೀನ್ಸು ಏನಿರುತ್ತೆ, ಸಾರಿ ಸೋಯಾಬೀನ್ಸ್ ಅಲ್ಲ, ಇದು ಜೋಳ. ಇದು ಜೋಳನ ಮಿಕ್ಸ್ ಮಾಡಿ ಇವರು ರಾಗಿ ಜೊತೆಗೆ ಬೀಸ್ಕೋತಾ ಇದ್ದಾರೆ. ಸೊ ನಾವು ಕೂಡ ಜೋಳದ ಮುದ್ದೆ ತಿಂತೀವಿ. ನಾವು ಅಂದರೆ ಸಪ್ರೇಟ್ ಬರೀ ಜೋಳನೇ ಬೀಸಿಸ್ಕೊಂಡು ಜೋಳದ ಮುದ್ದೆ ಮಾಡ್ತಾಯಿದ್ವಿ. ಬಟ್ ಇವಾಗ ಅದು ಬಿಸಿ ಬಿಸಿ ತಿಂದರೆ ಮಾತ್ರ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟರೂ ಕೂಡ ತುಂಬ ಗಟ್ಟಿಯಾಗಿಬಿಡುತ್ತೆ, ತಿನ್ನೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಇವಾಗ ಜೋಳ ತರ್ತಾ ಇಲ್ಲ. ಬಟ್ ಇವ್ರ ಮನೆಯಲ್ಲಿ ಇಷ್ಟಪಟ್ಟು ತಿಂತಾರೆ ಅನಿಸುತ್ತೆ. ಸೊ ರಾಗಿ ಎಷ್ಟು ತಂದಿದ್ದಾರೆ ಅದರಲ್ಲಿ ಅರ್ಧದಷ್ಟು ಜೋಳನ ತಂದು ಇವರು ಸೇರಿಸಿ ಮಿಲ್ ಮಾಡಿಸ್ಕೋತಾ ಇದ್ದಾರೆ. ಇದು ನಮಗೆ ಊರೊಳಗೆ ಇರೋದ್ರಿಂದ ತುಂಬಾ ಅನುಕೂಲವಾಗಿದೆ. ಇನ್ನು ನಾನು ಮಿಲ್ ಮಾಡಿಸ್ಕೊಂಬಂದೆ. ಇನ್ನು ಸಂಜೆ ಕೆಲವು ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು, ಎಲ್ಲ ಮುಗಿಸಿ ಸೊ ನಾಳೆ ವಾರಕ್ಕೆ ಫಸ್ಟು ಎಣ್ಣೆ ಹಾಕೋಣ ಅಂತೇಳಿ ಇವತ್ತು ಸಖತ್ತು ಬಿಸಿಲೈತಿ ವಾರ ಅಂತೇಳಿ ಬರೀ ಕೈ ಎಣ್ಣೆನೇ ಬಿಸಿ ಮಾಡಿ ಹಾಕಿದ್ದೀನಿ. ಇನ್ನು ನನ್ನ ಫೇವ್ರೇಟ್ ಮೂವಿ ಕಾಟೇರ ಬರ್ತಾಯಿತ್ತು. ಕಾಟೇರ ಮೂವಿ ನೋಡಿಕೊಂಡು ಹಾಗೆ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳು ಚಾಪ್ಸ್ಗೆ ಚಪಾತಿ ಬೇಕು ಅಂತ ಕೇಳಿದ್ಲು. ಸೊ ಹಾಗಾಗಿ ಅವಳಿಗೆ ಅಂತೇಳಿ ಚಪಾತಿ ಮಾಡಿಕೊಡ್ತಾಯಿದ್ದೀನಿ ನೈಟ್ಗೆ. ಸೊ ಚಾಪ್ಸ್ಗೆ ಚಪಾತಿ, ಮಟನ್ ಸಾರಿಗೆ ಚಪಾತಿ, ಬೋಟಿ ಗೊಜ್ಜಿಗೆ ಚಪಾತಿ, ಒಳ್ಳೆ ಕಾಂಬಿನೇಷನು ನೋಡಿ. ಮಧ್ಯಾಹ್ನಕ್ಕಿಂತ ಆ್ಯಕ್ಚುಲಿ ನಾನ್ ವೆಜ್ಜು ಇವಾಗ ಇನ್ನೂ ಟೇಸ್ಟಾಗಿರುತ್ತೆ, ಅದು ಇನ್ನೂ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಇನ್ನು ನಮಗೆ ಅನ್ನ, ಬಿಸಿ ಬಿಸಿ ಅನ್ನ, ಅದ್ರ ಜೊತೆಗೆ ಚಾಪ್ಸು ಬಿಸಿ ಮಾಡಿಟ್ಟಿದ್ದೀನಿ. ಸೊ ಅದೇ ಸಾಕು ಅವಳೊಬ್ಳಿಗೆ ಅಂತೇಳಿ ಚಪಾತಿ ಮಾಡಿ.